ಧಾರವಾಡ ಜಿಲ್ಲೆ ಕುಂದಗೋಳ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಭಾನುವಾರ ಗಣರಾಜ್ಯೋತ್ಸವ ನಿಮಿತ್ತ ಮಹಾತ್ಮ ಗಾಂಧೀಜಿಯವರ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಶಾಸಕ ಎಂಆರ್ ಪಾಟೀಲ್ ಅವರು ಹಾಗೂ ತಹಶೀಲ್ದಾರ್ ರಾಜು ಮಾವರ್ಕರ್ ಅವರು ಸೇರಿದಂತೆ ಅನೇಕ ಗಣ್ಯ ಮಹನೀಯರು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ಅನೇಕರಿಂದ ಪೂಜೆ ನೆರವೇರಿಸಲ್ಪಟ್ಟಿತು.
ಸದಸ್ಯರು.
ನಂತರ ತಹಶೀಲ್ದಾರ್ ರಾಜು ಮಾವರ್ಕರ್ ಅವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಜೊತೆಗೆ ಪೊಲೀಸರು ಹಾಗೂ ಎನ್ಸಿಸಿ ವಿದ್ಯಾರ್ಥಿಗಳಿಂದ ಧ್ವಜವಂದನೆ ನೆರವೇರಿತು.
ಇವತ್ತಿನ ಕಾರ್ಯಕ್ರಮದಲ್ಲಿ
ಅಂದು ಭರತಖಂಡವು ಒಂದೇ ಇದ್ದರೂ ಒಟ್ಟಾಗಿ ಇರಲಿಲ್ಲ. ತದನಂತರ ಜಾಗತಿಕ ಇತಿಹಾಸದ ಪುಟಗಳನ್ನು ತಿರುಗಿ ನೋಡಿದಾಗ ಅನೇಕ ಜಾಗತಿಕ ಮಹಾಕ್ರಾಂತಿಗಳ ಮೂಲಕ ಹಲವಾರು ಭೂಪ್ರದೇಶಗಳಿಗೆ ಸ್ವಾತಂತ್ರ್ಯ ಸಿಕ್ಕಿತು. ಬ್ರಿಟಿಷರ ವಿರುದ್ಧ ಹದಿನೆಂಟುನೂರ ಐವತ್ತೇಳರಲ್ಲಿಯೇ ಸಿಪಾಯಿ ದಂಗೆಯ ಮೂಲಕ ಮೊದಲನೆಯ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಾಂದಿಯಾಯಿತು. ದೇಶದ ಈ ನಾಡಗೀತೆ, ಈ ನಾಡಿನಲ್ಲಿ ಜನಿಸಿದಂತಹ ಮಹಾಪುರುಷರಾದಂತಹ ಗೋಪಾಲಕೃಷ್ಣ ಗೋಖಲೆ, ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಮಹಾತ್ಮ ಗಾಂಧೀಜಿ, ಬಂಕಿಂ ಚಂದ್ರ ಚಟರ್ಜಿ ಹಾಗೂ ಅನೇಕ ಕ್ರಾಂತಿಕಾರಿಗಳು, ದೇಶ ಪ್ರೇಮಿಗಳು ಮತ್ತು ದೇಶಭಕ್ತರು, ದಾಸರು, ಶರಣರು, ಸಾಹಿತ್ಯಕಾರರು, ವಿದ್ವಾಂಸರು ತಮ್ಮ
ಬಲಿದಾನದ ಮೂಲಕ ನಮ್ಗೆ ಈ ಸ್ವಾತಂತ್ರ್ಯೋತ್ಸವ ಕೊಟ್ಟಿದ್ದಾರೆ. ಗಾಂಧೀಜಿಯವರು ಇರ್ಬೋದು, ನೆಹರು ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಸರ್ದಾರ್ ವಲ್ಲಭಾಯಿ ಪಟೇಲ್ರು ಇರ್ಬೋದು, ಮೊರಾರ್ಜಿ ದೇಸಾಯರು, ವಿ ಪಿ ಸಿಂಗ್ ಅವರು, ಹಲವಾರು ಗಣ್ಯ ಪುರುಷರು.
ಪತ್ರ ಶಾಖಾವಳಿಯ ಬಲ ರಾಶಿಗಳ ಕಳವೆಯ ಹೊಳೆವುಕಿಯ ರಾಜಾನ್ನದಕ್ಕಿಯ ಸಾಲ ಹರಿಯಣದ ಕೆಲಬಲದ ಸಂವಾರ ಚೂರ್ಣದ ಲಲಿತ ಬೋನದ ವಿವಿಧ ಭಕ್ಷಾವಳಿಯ ಬಾಣಸದೊಳಗೆ ಬಂದಳೋ ಮತ್ತ ಗಜಗಮನೆ.
ಬಿ ವೈ ಪಾಟೀಲ್ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ದೇಶ.
ಕಾರ್ಯಕ್ರಮದಲ್ಲಿ ಅಲಿಮ್ಕೋ ಕ್ಯಾಂಪ್ ಯೋಜನೆಯಡಿ ವಿಕಲಚೇತನರಿಗೆ ತ್ರಿಚಕ್ರ ಸೈಕಲ್ ವಿತರಣೆ ಹಾಗೂ ಮೂವತ್ತಾರು ಸಾಧಕ ರೈತರಿಗೆ ಗೌರವ ಸನ್ಮಾನ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಹತ್ತು ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಗುರ್ನಳ್ಳಿಯ ವಿಶ್ವನಾಥ್ ಕುಲಕರ್ಣಿ ಅವರಿಂದ ಗಮಕ ಗೀತಾ ಪ್ರಸ್ತುತಿ ಮತ್ತು ವಿವಿಧ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಶ್ರೀ ಬಸವರಾಜ್ ಎಸ್ ಅರವಿ. ಈ ಹತ್ತು ಜನ ರೈತರು ರೆಡಿ ಇರಬೇಕು.
ಭಾರತೀಯರ ಶೌರ್ಯ ಮೆರೆದ ದಿನ, ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣಕ್ಕೆ.
ಶ್ರೀ ಮಹಾದೇವಪ್ಪ ಬಾಗಣ್ಣವರ್, ಶ್ರೀ ಬಸವರಾಜ್ ಎಸ್ ಅರವಿ. ಈ ಹತ್ತು ಜನ ರೈತರು ರೆಡಿ ಇರಬೇಕು.